Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನಿವತ್ತು ನಾನು ವಾಕಿಂಗ್ ಹೋಗೋ ಜಾಗ ಹೇಗಿರುತ್ತೆ ಅಂತ ತೋರ್ಸೋದು ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸುಸ್ತಾಗ್ತಿದೆ, ಮಾತಾಡೋಕ್ಕೂ ಆಗ್ತಿಲ್ಲ. ಹಾಂ, ಈಗ ಅನ್ಕೋಬೋದು ಇದೇನಿದು ವಿಶೇಷ, ವಾಕಿಂಗ್ ಹೋಗೋ ಜಾಗ ಹೇಗಿರುತ್ತೆ ಅಂತ. ಚಿಕ್ಕಮಗಳೂರು ಅವಸ್ಥೆ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಇದು ಬೇರೆಯವ್ರದ್ದು ಕೊಡೆ, ಇದನ್ನು ಅಲ್ಲಿ ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗಬೇಕು. ಸೊ ಮಳೆ ಬರ್ತಾ ಇದೆ, ತುಂಬ ಜೋರಿದೆ ಮಳೆ. ಆ್ಯಂಡ್ ಅಲ್ಲಿ ಛತ್ರಿ ಎಕ್ಸ್ಟೆಂಡ್ ಮಾಡಿ ಆಮೇಲೆ ನಿಮಗೆ ತೋರಿಸ್ತೀನಿ. ಗೊತ್ತಿಲ್ಲ, ಮರಗಳೆಲ್ಲ ಬಿದ್ದಿದೆ ಅಂತ ಅಂತ ಇದ್ರು, ನೋಡೋಣ ಬನ್ನಿ. ನಾಳೆಯಿಂದ ಸೊ ವಾಕಿಂಗ್ ಕ್ಯಾನ್ಸಲ್. ಇವತ್ತು ನೋಡ್ಕೊ ಬರ್ತೀನಿ. ಇನ್ ಕೇಸ್ ಏನಾದರೂ ತುಂಬ ಏನಾದ್ರು ಆಗಿಲ್ಲ ಅಂದರೆ ನಾಳೆಯಿಂದ ಹೋಗ್ತೀನಿ, ಇಲ್ಲ ಅಂದರೆ ಕ್ಯಾನ್ಸಲ್. ಫಸ್ಟ್ ಬೇಗ ಹೋಗಿ ನೋಡೋಣ ಹೇಗಿದೆ ಅಂತ. ನೋಡಿ ಫ್ರೆಂಡ್ಸ್, ಹೀಗೆ ಹೋಗಬೇಕು, ಸುಸ್ತಾಗಿ ಹೋಗುತ್ತೆ. ಸೊ ನಾನಿವಾಗ ವಾಕಿಂಗ್ಗೆ ಅಂತ ಬಂದೆ, ಜೋರು ಮಳೆ ಬರ್ತಾ ಇದೆ. ಓ ಗಾಡ್, ಬಂದಮೇಲೆ ತುಂಬ ಭಯ ಆಗ್ತಿದೆ. ಯಾಕಂದರೆ ಫುಲ್ಲು ನೋಡಿ ಕಾಡೆ, ಏನಾದರೂ ಪ್ರಾಣಿಗಳಿರುತ್ತಾ ಅಂತ ಭಯ ಆಯಿತು. ನೋಡೋಣ, ಇಷ್ಟೇ ದೂರ ಸಾಕು, ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ನೋಡಿ ಇಲ್ಲಿ ಇದೇ ಪಾಯಿಂಟ್, ಇನ್ನು ಮುಂದೆ ಸೌದೆ ಎಲ್ಲ ಹಾಕಿದಾರಲ್ಲ, ಇಲ್ಲಿಗೆ ಎಂಡ್ ಮಾಡ್ತೀನಿ. ಆಲ್ಮೋಸ್ಟ್ ನಮ್ಮ ಮನೆ ಹತ್ರದಿಂದ ಇಲ್ಲಿಗೆ ಒಂದು ಎರಡು ಕಿಲೋಮೀಟ್ರು ಆಗ್ಬೋದು ಬರೋಕ್ಕೇನೆ. ಎರಡಲ್ಲ ಮೂರು ಕಿಲೋಮೀಟ್ರು ಆಗುತ್ತೆ. ರಿಟರ್ನ್ ಹೋಗೋಕ್ಕೆ ಒಂದು ಮೂರು ಕಿಲೋಮೀಟ್ರು, ಆರು ಕಿಲೋಮೀಟ್ರು. ನೋಡಿ ಕೆಳಗೆ ವ್ಯೂಸ್ ಹೆಂಗಿದೆ ಅಂತ ನೋಡಿ. ಸೊ ನನಗೂ ತುಂಬ ಭಯ ಆಗ್ತದೆ, ಫಸ್ಟ್ ಟೈಮ್ ಈ ಕಡೆ ನಾನು ಬಂದಿರೋದು. ಆ್ಯಂಡ್ ಕಾರಲ್ಲೆಲ್ಲ ಹೋಗಿದ್ದೀನಿ. ನೀರು ಮಳೆ ಜೋರು ಬಂದಿದೆ, ನೀರೆಲ್ಲ ಸೌಂಡ್ ಕೇಳ್ತಾ ಇದೆ. ಕಾಡು ತೋರಿಸ್ ನೋಡಿ, ಫುಲ್ ಕಾಡೆ. ನನಗಂತೂ ಯಾವುದಾದ್ರೂ ಪ್ರಾಣಿ ಏನಾದರೂ ಬರುತ್ತಾ ಅಂತ ಭಯ. ಸೊ ಅದಕ್ಕೆ ಆಲ್ಮೋಸ್ಟ್ ಸಂಜೆ ಟೈಮಲ್ಲಿ ವಾಕಿಂಗ್ ಬರೋ ಥರ ಇಟ್ಕೊಳ್ತೀನಿ. ಯಾಕಂದರೆ ಇಷ್ಟೊತ್ತಿಗೆಲ್ಲ ಜನ ಎಲ್ಲ ಓಡಾಡ್ತಾ ಇರ್ತಾರಲ್ಲ, ಸೊ ಬೆಟರ್. ಆದರೆ ಭಯ ಆದರೆ ಇಷ್ಟು ದೂರ ಬರಲ್ಲ, ಎಲ್ಲಿ ಕಾಡು ನಿಲ್ಲಿಸುತ್ತೋ ಅಲ್ಲಿವರೆಗೂ ಮಾತ್ರ ಬರೋಣ ಅಂದ್ಕೊಂಡಿದ್ದೀನಿ. ನಾನು ಬರ್ತಾ ಆ ಕಡೆಯಿಂದ ನೋಡೇ ಇಲ್ಲ ಈ ಇಷ್ಟೊಂದು ಕಾಡಿದೆ ಅಂತೇಳಿ. ಪ್ರಾಮಿಸ್, ಇದೆಲ್ಲ ಈ ಕಾಡೆಲ್ಲ ಇದ್ದಿದ್ದಿದ್ರೆ ನಾನು ಬರ್ತಾನೆ ಇರಲಿಲ್ಲ ಈ ಕಡೆ.
ನೋಡೋಣ, ಜನ ಯಾರಾದ್ರು ಓಡಾಡ್ತಾ ಇರ್ತಾರೆ. ಈ ಕಡೆ ಎಲ್ಲ ಫುಲ್ ಗದ್ದೆ ಇದೆ, ಅದೇನಲ್ಲ. ಈ ಕಡೆ ಏನಾದ್ರು ಪ್ರಾಣಿ ಇದ್ರೂ ಗೊತ್ತಾಗಲ್ಲ, ಯಾವ ನಂಬಿಕೆ ಮೇಲೆ ಬರೋದು. ನೋಡೋಣ ಅಲ್ಲಿಗೆ ಅಂತ ಅಂದ್ಕೊಂಡಿದ್ದೀನಿ. ಗಾಡಿಗಳೆಲ್ಲ ಓಡಾಡುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಬಂದಿದ್ದೀನಿ. ಫ್ರೆಂಡ್ಸ್, ಅಲ್ಲಿ ನೋಡಿ ಕಾಡು ಥರ ಇತ್ತಲ್ಲ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ಸ್ವಲ್ಪ ಕಾಡು ಇಲ್ಲೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅಲ್ಲೆಲ್ಲ ಮನೆ ಇದೆ, ಅದೇ ಊರು. ನಾನು ಯಾವಾಗಲೂ ಹೇಳ್ತಿರ್ತೀನಲ್ಲ ಕಾಡು ಮಧ್ಯೆ ನಮ್ಮ ಊರಿರೋದು ಅಂತ. ಇಲ್ಲೆಲ್ಲ ಗದ್ದೆ ಇದೆ. ಆ್ಯಂಡ್ ಈ ಸೈಡ್ ಸ್ವಲ್ಪ ಕಾಡು ಅಷ್ಟೇ. ಗಾಡಿ ಎಲ್ಲ ಓಡಾಡ್ತಾ ಇದೆ ನೋಡಿ, ಸ್ಕೂಲ್ ಬಸ್ ಬಂತು. ಸೊ ಆ ಧೈರ್ಯದ ಮೇಲೆ ಬಂದೆ ನಾನು. ನೋಡಿ ಗಾಡಿ ನೋಡಿದ್ರಲ್ಲ, ಆ ಧೈರ್ಯದ ಮೇಲೆ ಬಂದೆ ನಾನು. ಬಟ್ ಸ್ಟಿಲ್ ಅಲ್ಲಿ ಹೆಂಡಲ್ಲಂತೂ ತುಂಬ ಭಯ ಆಯಿತು, ನೀರೆಲ್ಲ ಹೋಗ್ತಾ ಇದೆ. ಆ್ಯಂಡ್ ಚೆನ್ನಾಗಿದೆ ನೋಡೋಕ್ಕೆ, it's look ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ನೋಡಿ ಇಲ್ಲೆಲ್ಲ ಎಷ್ಟು ನೀರು ಹೋಗ್ತಾ ಇದೆ. ಈಗ ಮಳೆ ನೀರಿದು. ಹೋ ಗಾಡ್, ನನಗಂತೂ ಸಿಕ್ಕಾಬಟ್ಟೆ ಹೆದರಿಕೆ ಆಗಿಬಿಟ್ಟಿತ್ತು, ತುಂಬ ಹೆದರಿಕೆ ಆಗಿತ್ತು. ವಾಕಿಂಗು ಬೇಡ, ಏನೂ ಬೇಡ, ಮನೇಲಿ ಸುಮ್ಮನೆ ಇದ್ದರೆ ಬೆಟರ್ ಅನ್ನಿಸ್ತು. ಅಲ್ಲಿ ಹೋದಾಗ ಪ್ರಾಣಿಗಳೇನಾದ್ರು ಇರುತ್ತಾ? ಮೊದಲೇ ನನಗೆ, ನಾನು ಮದುವೆಯಾಗ ಐದು ವರ್ಷ ಆದ್ರೂ ನನಗೆ ಈ ಊರಲ್ಲಿ ಸ್ವಲ್ಪ ಭಯ ಇದೆ, ಏನಂದರೆ ಏನಾದ್ರು ಪ್ರಾಣಿಗಳಿರುತ್ತಾ ಹಾಗೆ ಹೀಗೆ ಅಂತೇಳಿ ತುಂಬ ಭಯ ಆಗಿತ್ತು. ನೋಡೋಣ, ನಾಳೆಯಿಂದ ಒನ್ ವೀಕ್ ಚಾಲೆಂಜ್ ತಗೊಳ್ತಾ ಇದ್ದೀನಿ. No rice, no sugar. So fifty sixty five K Gs ಇದ್ದೀನಿ, ಎಷ್ಟು ಕೆ ಜಿ ವೆಯ್ಟ್ ಲಾಸ್ ಮಾಡ್ತೀನಿ ಅಂತ ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ನಾನೀಗ ಊರ ಹತ್ರ ಹತ್ರ ಬಂದೆ. ಈ ಥರ ಎಲ್ಲ ಇದ್ದರೆ ಏನು ಭಯ ಆಗಲ್ಲ. ಅಲ್ಲಿ ಫುಲ್ಲು ಕಾಡ್ತಾರೆ, ಅಲ್ಲಿ ಫುಲ್ಲು ಕಾಡು ಥರ ಇತ್ತಾ, ಭಯ ಆಗುತ್ತಾ ಇಲ್ವಾ? ಅದು ಆಗಾಗ ನ್ಯೂಸ್ ಬರ್ತಾ ಇರುತ್ತೆ, ಅಲ್ಲಿ ಕರಡಿ ಸಿಕ್ತು, ಇಲ್ಲ ಅದು ಸಿಕ್ತು, ಕಾಡು ಕೋಣ ಸಿಕ್ತು ಅಂತೆಲ್ಲ ಹೇಳ್ತಾ ಇರ್ತಾರಾ. ಸೊ ಲಿಟ್ರಲಿ ತುಂಬ ಭಯ ಆಗಿತ್ತು ನನಗೆ. ಹೋಗೋದು ಹೋಗ್ಬಿಟ್ಟೆ. ಆಮೇಲೆ ಹಸ್ಬೆಂಡಿಗೆ ಹೇಳೋಕ್ಕೂ ಆಗಲ್ಲ, ಬೈತಾರೆ, ಅಲ್ಲಿಗೆಲ್ಲ ಹೋಗ್ತಾರಾ, ಹೋಗ್ಬಾರ್ದು ಅಂತ. ಸೊ ಈಗ ಮೈದ್ನ ಚಿಕನ್ ಹೇಳಿದಾರಂತೆ. ಇವತ್ತು ಜಸ್ಟ್ ಟ್ರಯಲ್ ನೋಡಿದ್ದು, ನಾಳೆಯಿಂದ ಕಂಟಿನ್ಯೂಸ್ ಆಗಿ ಯಾವ ಟೈಮ್ ಆಗುತ್ತೋ ಆ ಟೈಮಿಗೆ ಹೋಗೋದು, ನೋಡೋಣ ಹೇಗಾಗುತ್ತೆ ಅಂತ. ಫಸ್ಟಿಗೆ ಚಿಕನ್ ತೊಗೊಂಡು ಮನೆಗೆ ಹೋಗಬೇಕು. ನೋಡಿ ಗಾಯ್ಸ್, ನಾನು ಯಾಕೆ ವಾಕಿಂಗ್ ಬರಲ್ಲ ನಿಲ್ಲಿಸ್ಬಿಟ್ಟೆ ಅಂದರೆ ನೋಡಿ ಹೆಂಗೆ ಬಿದ್ದಿದೆ ಮೇಲಿಂದ. So it's very danger. ನೋಡಿ ಇಲ್ಲಿ ಹೆಂಗಾಗಿದೆ. ಸೊ ಹಾಗಾಗಿ ವಾಕಿಂಗ್ ಸ್ಟಾಪ್ ಮಾಡಿದ್ದೀನಿ. It's not good. ಇದೆಲ್ಲ ಯಾವಾಗ ಜರಿಯುತ್ತೆ ಅಂತ ಗೊತ್ತಿಲ್ಲ. So it's feeling very scared, ಅಂದರೆ ಭಯ ಆಗುತ್ತೆ ತುಂಬ. ಸೊ I stopped. ನೋಡಿ, ಇದೆಲ್ಲ ಎಷ್ಟು ತುದಿಯಲ್ಲಿದೆ ಅಂತ, ಯಾವಾಗ ಬೇಕಾದರೂ ಬೀಳ್ಬೋದು ಇಲ್ಲೆಲ್ಲ ನೋಡಿ. ಸೊ ಹಾಗಾಗಿ ವಾಕಿಂಗ್ ನಿಲ್ಲಿಸಿದ್ದು. ಇದು ನನ್ನ ಭಯಾನಕ ವಾಕಿಂಗ್ನ ಕತೆ. ಗಾಯ್ಸ್, ಒಂದು ಕೆ ಜಿ ಒಂದೂವರೆ ಕೆ ಜಿ ಚಿಕನ್ ತೊಗೊಂಡು ಹೋಗೋಣ ಅಂತ ಬಂದೆ. ನೋಡೋಣ, ಚಿಕನ್ ತೊಗೊಂಡು ಹೋದ್ಮೇಲೆ ಹೇಗಾಗುತ್ತೆ, ಏನು ಸಾರು ಮಾಡಬೇಕು. ಫೈನಲ್ ಆಗಿ ಮನೆಗೆ ಬಂದೆ ಗಾಯ್ಸ್. ನಾಳೆಯಿಂದ ನಾನು ವಾಕಿಂಗ್ ಹೋಗಲ್ಲ. ಸೊ ತುಂಬ ಟಯರ್ಡ್ ಆಗಿದೆ, ರೋಡ್ ಹಂಗಿತ್ತು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಹಾಗೆ ತುಂಬ ಮಳೆ ಬರ್ತಾನೇ ಇದೆ, ಫುಲ್ ಸುಸ್ತಾಯಿತು ಅಷ್ಟು ದೂರ ಹೋಗಿ ಬಂದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.